ನಮಸ್ತೆ ಮೇಡಮ್.
ಅಟ್ ಪ್ರೆಸೆಂಟ್ ಯಾವ್ಯಾವ ಪ್ರಾಜೆಕ್ಟ್ಗಳು ನಡೀತಾ ಇದೆ ಅಂತ?
ಮೇಡಮ್, ಇವಾಗ ಎಡಗೈ ಅಪಘಾತಕ್ಕೆ ಕಾರಣ ಮುಗೀತು. ಈಗ ಟೆರರ್ ಅಂತ ಒಂದು ಸಿನಿಮಾ ನಡೀತಿದೆ, ಹಂಟರ್ ಅಂತ ಒಂದು ಸಿನಿಮಾ ಅದು ನಡೀತಿದೆ. ಅದು ಬಿಟ್ಟು ಒಂದು ಅವಾರ್ಡ್ ಸಿನಿಮಾ ನಡೀತಿದೆ ಎಡಿಟು. ಅದು ಬಿಟ್ಟು ಒಂದಷ್ಟು ಸಿನಿಮಾಗಳು, ಹೊಸ ಹೊಸ ಸಿನಿಮಾಗಳು ಮಾತುಕತೆ ಆಗಿದೆ, ಸ್ಟಾರ್ಟ್ ಆಗಬೇಕು. ತೆಲುಗು ಸಿನಿಮಾ ಒಂದು ಸ್ಟಾರ್ಟ್ ಅಂದರೆ ಮಾತುಕತೆ ಆಗಿದೆ, ಅದು ಸ್ಟಾರ್ಟ್ ಆಗಬೇಕು. ನಡೀತಿದೆ ಮೇಡಮ್, ವರ್ಕ್ಗಳು ನಡೀತಿದೆ.
ಗ್ಯಾಪ್ ಅದೇ 8 ತಿಂಗಳು ಗ್ಯಾಪ್ ತೊಗೊಂಡಿದ್ದೆ, ಇದು ಯಾವ ಸಹವಾಸನೂ ಬೇಡ ಅಂತ ಹೇಳ್ಬಿಟ್ಟು ಹಿಮಾಲಯಕ್ಕೆ ಹೋಗಿದ್ದೆ ಅಂತ ಒಂದು ಟಾಪಿಕ್ ಮಾತಾಡಿದ್ರಿ ಸುದ್ದಿಗೋಷ್ಠಿಲಿ.
ಹ್ಞೂ
ಯಾಕೆ ಗ್ಯಾಪ್ ತಗೋಬೇಕು ಅನ್ನಿಸ್ತು? ವಾಪಸ್ ಬರಲೇಬಾರ್ದು ಅಂತ ಹೋಗಿದ್ದ ಅಥವಾ ಯಾಕೆ ಸರ್?
ಇಲ್ಲ ಮೇಡಮ್, ಅಂದರೆ ನಾನು ಪ್ರತಿ ಸಿನಿಮಾ ವರ್ಕ್ ಮಾಡಿದ್ಮೇಲೆ ಒಂದು ಕಂಪ್ಲೀಟ್ ಆದಮೇಲೆ I will take a break. Break ತೊಗೊಂಡು ಒಂದು ರಿಲ್ಯಾಕ್ಸೇಷನ್.
okay
ಅಂದರೆ ಅದು ಹಿಮಾಲಯ ಎಕ್ಸ್ಪ್ಲೋರ್ ಮಾಡ್ಬೇಕು ಅನ್ನೋದು ಒಂದು ಡ್ರೀಮ್ ಇತ್ತು ಮುಂಚೆ, ಚಿಕ್ಕ ಚೈಲ್ಡ್ಹುಡ್ ಇದ್ದು ನಾನು ಅದೊಂದು ಎಕ್ಸ್ಪ್ಲೋರ್ ಮಾಡಿದೆ. ಬಟ್ ಹಾಗಂತ ಪ್ರತಿ ಸಲನೂ 8 ತಿಂಗಳು ಆ 3 ತಿಂಗಳೆಲ್ಲ ಆಚೆ ಹೋಗೋಕ್ಕಾಗಲ್ಲ. ಬಟ್ ಅದು ಬಿಟ್ಟು ರ್ಯಾಂಡಮ್ ಆಗಿ ನಾನು I use to, ಅಂದರೆ ನಾನು ಬೇರೆ ಬೇರೆ ಊರುಗಳಿಗೆ ಹೋಗ್ತಿರ್ತೀನಿ. ನಂಗೆ ಸಮುದ್ರ ಅಂದರೆ ಇಷ್ಟ, ನೇಚರ್ ಅಂದರೆ ಇಷ್ಟ. ಸೊ ಎಕ್ಸ್ಪ್ಲೋರ್ ಮಾಡೋದು ಅಂದರೆ ಭಾಳ ಇಷ್ಟ ಮೇಡಮ್. ಬ್ರೇಕ್ ತೊಗೊತಿರ್ತೀನಿ. ಒಂದು ಸಿನಿಮಾ ಆದಮೇಲೆ ಬ್ರೇಕ್ ತೊಗೊಂಡು I will go trip.
Okay, ಒಂದು ಸಿನಿಮಾ ಆದಮೇಲೆ ಬ್ರೇಕ್ ತಗೊಳ್ಳೋದು ನಾವು ತಲೈವ ಪದ್ಧತಿ. ಸೊ ನಾವು ನೋಡಿದ್ವಿ, ಹಿಮಾಲಯಕ್ಕೆ ಹೋಗ್ತಾರೆ ಯಾವುದೇ ಸಿನಿಮಾ ರಿಲೀಸ್ಗೂ ಮುಂಚೆ, ಆಫ್ಟರ್ ರಿಲೀಸ್ ಎರಡೆರಡು ಸಲ. ಸೊ ಅವ್ರನ್ನ ನೋಡಿ ಏನಾದರೂ ಆ ಥರದ್ದು ಏನಾದರೂ ಯೋಚನೆ ಸರ್, ಅಥವಾ ನಿಮ್ಮ ವಿಷನ್?
ಆ ಥರ ಇಲ್ಲ ಮೇಡಮ್. ನನ್ನ ಚೈಲ್ಡ್ಹುಡ್ಡಿಂದನೂ ನನಗೆ ಎಕ್ಸ್ಪ್ಲೋರಿಂಗ್ ನೇಚರ್ ಅಂದರೆ ಭಾಳ ಇಷ್ಟ. ನಾನು ನೇಚರ್ ಜೊತೆ ಬೆಳೆದವನು ಚೈಲ್ಡ್ಹುಡ್ಡಿಂದನೂ. ನಾನು ಆ್ಯಕ್ಚುಲಿ ಊರಲ್ಲೇ ಜಾಸ್ತಿ ಬೆಳೆದಿದ್ದು. ಕಾಡು, ಬೆಟ್ಟಗಳು, ಪ್ರಾಣಿ ಪಕ್ಷಿಗಳು ಇದ್ರಗಳ ಜೊತೆ ಸ್ವಲ್ಪ ಒಡನಾಟ ಜಾಸ್ತಿ. ಮೇ ಬಿ ನೀವು ನನ್ನ ಆಫೀಸಿಗೆ ಬಂದರೆ ನಿಮಗೆ ಒಂದು ಸ್ವಲ್ಪ ಅರ್ಥ ಆಗುತ್ತೆ ನಾನು ಏನು ಅಂತ.
ಓಕೆ,
ಅಂದರೆ ನಾನು ಇವತ್ತಿಗೂ ನನ್ನ ಸುತ್ತ ಆಫೀಸ್ ಸುತ್ತಲೇ ಗಿಡ ಮರಗಳನ್ನ ಬೆಳೆಸಿದ್ದೀನಿ. ಅಂದರೆ ಚಿಕ್ಕದಾಗಿ ತಂದು ದೊಡ್ಡದಾಗಿ ಬೆಳೆಸಿದ್ದೀನಿ, ದೊಡ್ಡ ದೊಡ್ಡ ಮರಗಳಾಗಿದೆ. ಆ್ಯಂಡ್ ತುಂಬ ಪ್ರಾಣಿ ಪಕ್ಷಿಗಳೆಲ್ಲ ಮರ ಕಟ್ಕೊಂಡು, ಅಂದರೆ ಗೂಡು ಕಟ್ಕೊಂಡು ಬದುಕ್ತಾ ಇದೆ. ಸೊ ನೇಚರ್ ಅಂದರೆ ನನಗೆ ಇಷ್ಟ.
KGF ಆದಮೇಲೆ 8 ತಿಂಗಳು ಬರ್ತಿ 8 ತಿಂಗಳು ತಗೊಂಡಿದ್ದೆ ಸರ್. ಆ ಸಿನಿಮಾಗೋಸ್ಕರ ಅಷ್ಟು ಡೆಡಿಕೇಟೆಡ್ ಆಗಿ 2-3 ವರ್ಷಗಳ ಕಾಲ ಕೆಲಸ ಮಾಡಿದ್ದು ಬಹುಶಃ ಸ್ಟ್ರೆಸ್ ಅಂತ ಅನ್ನಿಸ್ತಾ ಅಥವಾ ಯಾಕೆ? ಅದು
ಇಲ್ಲ ಮೇಡಮ್, ಅಂದರೆ ನನಗೆ ಹೇಳಿದ್ನಲ್ಲ, ಹಿಮಾಲಯ ಅನ್ನೋದನ್ನ ಎಕ್ಸ್ಪ್ಲೋರ್ ಮಾಡಬೇಕಿತ್ತು, ಒಂದು ಲಾಂಗ್ ಬ್ರೇಕ್ ಬೇಕಿತ್ತು. ಯಾಕಂದರೆ ನಾನು ಚೈಲ್ಡ್ಹುಡ್ ಮೇಡಮ್, ಆಲ್ಮೋಸ್ಟ್ ಅಲ್ಲಿ 14 ಇಯರ್ಸ್ನ ಎಡಿಟಿಂಗ್ ಸ್ಟಾರ್ಟ್ ಮಾಡಿದ್ದು, ಇಂಡಸ್ಟ್ರಿಗೆ ಬಂದಿದ್ದು. Set boy, production boy, light boy, office boy, ಆಮೇಲೆ ಎಡಿಟ್ರು, ಸೀರಿಯಲ್ ಎಡಿಟರ್ಸು. ಸೀರಿಯಲ್ಲೇ ಒಂದು 50,000 70,000 ಎಡಿಟ್ ಮಾಡಿದ್ದೀನಿ ಮೇಡಮ್ ನನ್ನ ಕೆರಿಯರಲ್ಲಿ. ಅದಾದಮೇಲೆ ಸಿನಿಮಾಗೆ ಬಂದೆ. ಸಿನಿಮಾಯಿಂದ ಸೀರಿಯಲ್ ಪ್ರೊಡಕ್ಷನ್ ಮಾಡಿದೆ, ಕಟಕಟೆಯ ಕತೆಗಳು. ಅದಕ್ಕೆ ಅದಾದಮೇಲೆ ರಾಧಾ ಕಲ್ಯಾಣ, ಅದಾದಮೇಲೆ ಈಗ ಲಾಸ್ಟ್ ವರಲಕ್ಷ್ಮಿ ಸ್ಟೋರ್ಸು, ಕೋವಿಡಲ್ಲಿ ಮಹಾಭಾರತ ಬಂತು ಗೊತ್ತಾ ಮೇಡಮ್, ಅದು ಕನ್ನಡ ಪ್ರೊಡಕ್ಷನ್ ನಾನೇ ಮಾಡಿದ್ದು. ಸೊ ಈ ಥರ ಮಾಡ್ಕೊಂಡು ಬಂದಾಗ ನನಗೆ ಏನೋ ಒಂದು ಹೊಸ ಹೊಸದು ಮಾಡಬೇಕು ಅನ್ಸುತ್ತೆ. ಆ ಹೊಸದು ಮಾಡಬೇಕು ಅನ್ಸುತ್ತೆ, ಒಂದು ಬ್ರೇಕ್ ತೊಗೋಬೇಕು ಅನ್ಸುತ್ತೆ. ಸೊ ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮೇಡಮ್.
KGF chapter 1 ಆದಮೇಲೆ ಚಾಪ್ಟರ್ 2ಗೆ ಶ್ರೀಕಾಂತ್ ಅವ್ರು ಯಾಕೆ ಕಂಟಿನ್ಯೂ ಆಗಲಿಲ್ಲ? ಅದು ನಿಮ್ಮ ನಿರ್ಧಾರನ ಅಥವಾ ಪ್ರೊಡಕ್ಷನ್ ಹೌಸ್ ನಿರ್ಧಾರನ?
ಇಲ್ಲ ಮೇಡಮ್, ಆ ಥರ ಏನಿಲ್ಲ, ಮ್ಯೂಚುವಲ್ ಆಗಿ ಆಚೆ ಬಂದಿದ್ದು. ನಾನು ಪ್ರಶಾಂತ್ ಅವರು 2009ರಿಂದ ಜೊತೆ ವರ್ಕ್ ಮಾಡಿದ್ದೀವಿ. ಉಗ್ರಮ್ಮು, ರಥಾವರ, ಆಮೇಲೆ KGF 1, 10 ವರ್ಷ ಜೊತೆಲಿ ವರ್ಕ್ ಮಾಡಿದ್ದೀವಿ madam. It is a good decent journey and ಒಳ್ಳೆ ಬಾಂಡೇಜ್ ಇದೆ ಇವತ್ತಿಗೂ. ಯಾರು ಯಾರು ಏನು ಬೇಡ ಅಂತೇಳಿಲ್ಲ, ನಾವೇ ಮ್ಯೂಚುವಲ್ ಆಗಿ ನಾನೇ ಆಚೆ ಬರಬೇಕು ಅಂತ ನಾನು ಫಸ್ಟೇ ಫಿಕ್ಸ್ ಆಗಿದೆ. ಅದು ಬಂದಮೇಲೆ ನಾನು ಪ್ರೊಡಕ್ಷನ್ ಮಾಡಿದೆ, ಸೀರಿಯಲ್ ಪ್ರೊಡಕ್ಷನ್ ಮಾಡಿದೆ, ಮಹಾಭಾರತ ಮಾಡಿದೆ, ಮತ್ತು ಬೇರೆ ಬೇರೆ ಸಿನಿಮಾಗಳು ಎಡಿಟ್ ಮಾಡಿದೆ, ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಎಡಿಟ್ ಮಾಡಿದೆ, ಆ್ಯಂಡ್ ವೆಬ್ ಸೀರೀಸ್ ಮಾಡಿದೆ, ನೆಟ್ಫ್ಲಿಕ್ಸ್ಗೊಂದು, ಆಮೇಲೆ ಅಮೆಝಾನ್ಗೊಂದು ವೆಬ್ ಸೀರೀಸ್ ಮಾಡಿದೆ. ಸೊ ಆ ಥರ ಏನು ಇದಿಲ್ಲ ಮೇಡಮ್, ಚೆನ್ನಾಗೇ ಇದ್ದೀವಿ ಎಲ್ಲರೂ, ಇವತ್ತಿಗೂ ಚೆನ್ನಾಗಿದ್ದೀವಿ, ಮಾತಾಡಿಸ್ತೀವಿ.
ಅಂದ್ರೆ ಒಂದು ಆ ಸಿನಿಮಾ ಅದು 2-3 ವರ್ಷ ಟೈಮ್ ತಗೊಳುತ್ತೆ, ನಿಮ್ಮ ಟೈಮ್ ಕಿಲ್ ಆಗುತ್ತೆ ಅಂತನಾ ಅಥವಾ?
ಆ ಥರ ಎಲ್ಲ ಏನಿಲ್ಲ ಮೇಡಮ್. ಈಗ ನೀವು ಒಂದು ಪ್ರಾಜೆಕ್ಟ್ ಮಾಡಿ ಒಂದು 3 ವರ್ಷನ 5 ವರ್ಷ ಮಾಡಿ ಅಂದರೆ ನಿಮ್ಗೆ ಅದಕ್ಕೊಂದು ಪೇ ಇರುತ್ತಲ್ವ, ಆ ಪೇ ಕೊಟ್ಟಾಗ ನೀವು ಮಾಡ್ತೀರಾ. ಅದು ಮುಗಿದ್ಮೇಲೆ ಏನು ನೀವು ಮತ್ತೆ ಏನಕ್ಕೆ ಅಲ್ಲಿ ಇರಬೇಕು, ನೀವು ಬೇರೆ ಏನಾದರೂ ಹುಡುಕ್ಬೇಕಲ್ವ, ನೆಕ್ಸ್ಟ್ ಆಲ್ಟರ್ನೇಟ್ ಹುಡುಕ್ತಾ ಹೋಗೋದೇ ಅಲ್ಲ ಮೇಡಮ್ ಜೀವನ ಅಲ್ಲ ಮೇಡಮ್.
ಓಕೆ
ಸೊ ಈಗ ನೀವು ಹೇಗೆ ಇದು ಏನೋ ಇವತ್ತು ನೀವು ಇದು ಮಾಡ್ತಿದ್ದೀರಾ, ಏನೋ ಇವಾಗ ಇಂಟರ್ವ್ಯೂ ಮಾಡ್ತಿದ್ದೀರಾ, ನೆಕ್ಸ್ಟ್ ಯಾವುದೋ ಚಾನಲ್ ಹೆಡ್ ಆಗಬೇಕು ಅಂದರೆ ಮತ್ತೆ ಬಂದು ಇಲ್ಲೇ ಇಂಟರ್ವ್ಯೂ ಯಾಕೆ ಮಾಡ್ತೀರಾ? Promotion you should go on ಅಲ್ಲ ಮೇಡಮ್.
ಓಕೆ, KGF cinema ನಂತರ ಅದರಲ್ಲಿ ಆ್ಯಕ್ಟ್ ಮಾಡಿದವ್ರು ಮಾತ್ರ ಅಲ್ಲ, ಟೆಕ್ನಿಷಿಯನ್ಸ್ಗಳು ಇರ್ಬೋದು, ಎಲ್ಲರೂ ಕೂಡ ಬೇರೆ ಬೇರೆ ಪ್ಯಾನ್ ಇಂಡಿಯಾ ಕಡೆ ಎಲ್ಲ ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆಯಿತು. ಶ್ರೀಕಾಂತ್ ಅವ್ರಿಗೂ ಆ ಥರದ ಡಿಮ್ಯಾಂಡ್ KGFನಿಂದ ಕ್ರಿಯೇಟ್ ಆಯಿತಾ ಅಥವಾ ಅದಕ್ಕೂ ಮುಂಚೆನೂ ಪರಭಾಷೆಯಲ್ಲಿ ಡಿಮ್ಯಾಂಡ್ ಇತ್ತ ಶ್ರೀಕಾಂತ್ಗೆ?
ಮಾಡಿದ್ದೀನಲ್ಲ ಮೇಡಮ್, ಅದಕ್ಕೆ ಮುಂಚೆನೂ ತಮಿಳ್ ಸಿನಿಮಾ ಮಾಡಿದ್ದೀನಿ, ಮದಿಪು ಅಂತ ಒಂದು ಸಿನಿಮಾ ಮಾಡಿದ್ದೀನಿ ಮೇಡಮ್, ನೋಡಿದ್ದೀರಾ ಮೇಡಮ್ ನೀವು?
No sir.
National award ಬಂತು ಮೇಡಮ್ 2017, KGF ಮುಂಚೆ ಮಾಡಿದ್ದು.
Okay. ಹ್ಞೂ
ಸ್ಟೇಟ್ ಅವಾರ್ಡ್ ಬಂತು, ನ್ಯಾಷನಲ್ ಅವಾರ್ಡ್ ಬಂತು. ತುಳು ಲ್ಯಾಂಗ್ವೇಜು ನಂಗೆ ಭಾಷೆನೇ ಬರಲ್ಲ, ಎಡಿಟ್ ಮಾಡಿದ್ದೀನಿ.
ಓಕೆ ಓಕೆ
ಸೊ ನನಗೆ ಅಂದರೆ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾನೂ ಮಾಡಿದ್ದೀನಿ, ತಮಿಳ್ ಮಾಡಿದ್ದೀನಿ, ಹಿಂದಿ ಮಾಡಿದ್ದೀನಿ, ಮಿರ್ಜಾಪುರ್ ಡೈರೆಕ್ಟರ್ ಜೊತೆ ಒಂದು ಸೀರೀಸ್ ಮಾಡಿದ್ದೀನಿ, ವರ್ಕ್ ಮಾಡಿದ್ದೀನಿ.
ಓಕೆ
ಮಿರ್ಜಾಪುರ್ ಡೈರೆಕ್ಟರ್ ಅವರು ನಮ್ಮ ಸಿಂಗ್ ಅವ್ರ ಹೆಸರು ನಾನು ಹೇಳ್ತೀನಿ ಬರ್ತಿಲ್ಲ, ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. ಅಂದರೆ ನಾನು ಎಲ್ಲರ ಜೊತೆನೂ ವರ್ಕ್ ಮಾಡಿದ್ದೀನಿ. ಪ್ಯಾನ್ ಇಂಡಿಯಾ ಗಿನ್ ಇಂಡಿಯಾ ಏನಿಲ್ಲ ಮೇಡಮ್, ಕನ್ನಡ ಸಿನಿಮಾ, ಕನ್ನಡದವರು, ಕನ್ನಡದಲ್ಲಿ ಕನ್ನಡ ಅಂದರೆ ಅಭಿಮಾನ, ಮಾಡ್ಕೊಂಡು ಹೋಗ್ಬೇಕು, ಎಲ್ಲಿ ಸಿಕ್ಕಿದ್ರು ವರ್ಕ್ ಮಾಡಬೇಕು ಅನ್ನೋದು.
ಓಕೆ, ಆ ಬಾಂಡಿಂಗ್ ಹಂಗೆ ಇದೆ ಅಂತ ಹೇಳಿದ್ರಿ KGF team ಜೊತೆ. ಟಾಕ್ಸಿಕ್ ಸಿನಿಮಾಗೆ ಏನಾದರೂ ಶ್ರೀಕಾಂತ್ ಸರ್ಗೆ ಅಪ್ರೋಚ್ ಬಂದಿತ್ತಾ ಅಥವಾ ಏನು?
ಇಲ್ಲ ಮೇಡಮ್, ಖಂಡಿತ ಇಲ್ಲ. ನನ್ನ ಅದೇ ಸ್ವಲ್ಪ ಗ್ಯಾಪ್ ಆಯಿತು, ನಂದೊಂದು ಏನೋ ಬೇರೆ ಬಿಸ್ನೆಸ್ ಮಾಡೋಕ್ಕೆ ಹೋದೆ, ಬಿಸ್ನೆಸ್ಸು ಇತ್ತು ಮಧ್ಯದಲ್ಲಿ, ಅದು ಮಾಡೋಕ್ಕೋಗಿ ನಾನೊಂದು ಸ್ವಲ್ಪ ಅದರಲ್ಲೂ ಒಂಚೂರು ಗ್ಯಾಪ್ ತೊಗೊಂಡಿದ್ದೆ. ಅದಾದಮೇಲೆ ಮತ್ತೆ ವಾಪಸ್ಸು ಅದು ಸೆಟ್ರೇಟ್ ಆಯಿತು. ಈಗ ಮತ್ತೆ ವಾಪಸ್ಸು ಸಿನಿಮಾದಲ್ಲೇ ಇದ್ದೀನಿ. ಯಾರು ಅಪ್ರೋಚ್ ಎಲ್ಲ ಆ ಥರ ಎಲ್ಲ ಏನೂ ಮಾಡಿಲ್ಲ ಮೇಡಮ್. ಅದು ಬಿಟ್ಟು ಬೇರೆ ಲ್ಯಾಂಗ್ವೇಜಸ್ ಸಿನಿಮಾಗಳು ಬಂದಿದೆ, ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ, ಮಾಡ್ತಾನೆ ಇರ್ತೀನಿ ಮೇಡಮ್ ಮುಂದಕ್ಕೂ.
ಶ್ರೀಕಾಂತ್ ಅವ್ರ ರೆಮ್ಯುನರೇಷನ್ KGFನಿಂದ ಜಾಸ್ತಿ ಆಗಿದ್ದ ಅದಕ್ಕೂ ಮುಂಚೆಯಿಂದನ? ಅಟ್ ಪ್ರೆಸೆಂಟ್ ಎಷ್ಟಿದೆ, ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾರೆ?
ಮೇಡಮ್ ಮುಂಚೆ ಅಲ್ಲಲ್ಲ, ಮುಂಚೆಯಿಂದನೂ ರೆಮ್ಯುನರೇಷನ್ ಏನು ಎಕ್ಸ್ಪೆಕ್ಟೇಷನ್ ಅಂದರೆ, ನಾನೊಂದು ನನ್ನ ಕೆಲ್ಸಕ್ಕೆ ನಾನು ಟೈಮ್ ಕೇಳ್ತೀನಿ ಮೇಡಮ್. ಬೇಸಿಕ್ಕಾಗಿ ಕೆಲಸ ಒಂದು ಜಾಬ್ ಕೊಟ್ಟರೆ ಅದಕ್ಕೆ ಎಷ್ಟು ಟೈಮ್ ಬೇಕು ಅಂತ ಒಂದು ನನಗೆ ಮೈಂಡಲ್ಲಿ ಇರುತ್ತೆ, ಅದಕ್ಕೊಂದು ರೆಮ್ಯುನರೇಷನ್ ಕೇಳ್ತೀನಿ. ಡಿಮ್ಯಾಂಡ್ ಮಾಡೋದು, ಹೈಕ್ ಮಾಡೋದು ಆ ಥರದ್ದೆಲ್ಲ ಏನಿಲ್ಲ. ನಾನು ಈ ಪಿಕ್ಚರ್ನ ಇಷ್ಟು ದಿನ ವರ್ಕ್ ಮಾಡ್ಬೇಕಾ, ಇಷ್ಟು ಪೇಮೆಂಟ್ ಕೊಡಿ ಅಂತ ಕೇಳ್ತೀನಿ. ಕೊಟ್ಟರೆ ಖಂಡಿತ ವರ್ಕ್ ಮಾಡ್ತೀನಿ ಮೇಡಮ್. ಯಾವ ಪಿಕ್ಚರ್ ಆದರೂ ಮಾಡ್ತೀನಿ ಮೇಡಮ್. ನಾನು ಚಿಕ್ಕ ಬಡ್ಜೆಟ್ ಪಿಕ್ಚರು ಮಾಡ್ತಿದ್ದೀನಿ, ಇವತ್ತಿಗೂ ಮಾಡ್ತೀನಿ. 101 ಮಾತು ಅಂತ ಒಂದು ಪಿಕ್ಚರ್ ಮಾಡ್ತಿದ್ದೀನಿ ಮೇಡಮ್. ತುಂಬ ಕಡಿಮೆ ಬಡ್ಜೆಟು, ತುಂಬ ಅವ್ರಿಗೆ ಸ್ಕ್ರೀನ್ ಪ್ಲೇಯಿಂದ ಹಿಡಿದು ಎಲ್ಲದರಲ್ಲೂ ನಾನು ಇನ್ವಾಲ್ವ್ ಆಗಿ ವರ್ಕ್ ಮಾಡಿಕೊಡ್ತಾ ಇದ್ದೀನಿ. ಅವ್ರ ಹತ್ರ ನಾನು ದುಡ್ಡೇ ತೊಗೊಂಡಿಲ್ಲ ಮೇಡಮ್, ಫ್ರೀಯಾಗಿ ಮಾಡ್ತಿದ್ದೀನಿ. ಯಾಕಂದರೆ ಪಾಪ ಥಿಯೇಟ್ರ್ ಹುಡುಗರು ಏನೋ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಸಿನಿಮಾ ಮಾಡ್ತಿದ್ದಾರೆ. ಆ ಥರನೂ ಸಪೋರ್ಟ್ ಮಾಡ್ತಿದ್ದೀನಿ ಮೇಡಮ್. ಅಂದರೆ ಸಿನಿಮಾ ಅಂದರೆ ನನಗಿಷ್ಟ, ಸೊ ಕತೆ ಚೆನ್ನಾಗಿತ್ತು,
ಸರ್, ಲಾಸ್ಟ್ ಪ್ರಶ್ನೆ, ಯಶ್ ಅವರ ಬೆಳವಣಿಗೆ ಬಗ್ಗೆ ನೀವು KGF ಸೆಟ್ಟಲ್ಲಿ ನೋಡಿದ್ದಕ್ಕೂ ಇವತ್ತಿನ ಯಶ್ ಸರ್ಗೂ ಏನು ಡಿಫ್ರೆನ್ಸ್ ಅಂತ ಅನ್ಸುತ್ತೆ? ಅವರು ಅದೇ ಅವ್ರ ಬೆಳವಣಿಗೆ ಬಗ್ಗೆ ಏನು ಹೇಳ್ತಾರೆ ಶ್ರೀಕಾಂತ್?
ಮೇಡಮ್, ಅವರು ನನಗೆ KGF ಮುಂಚೆಯಿಂದನೂ ಫ್ರೆಂಡು. ನಾವೆಲ್ಲ ಸೀರಿಯಲಿಂದನೇ ಬಂದವರಲ್ವಾ, ಸೀರಿಯಲಿಂದನೇ ಬಂದವರು ನಾವೆಲ್ಲ.
ಅವರೊಟ್ಟಿಗೆ ಯಾವ್ದಾದ್ರು ಸೀರಿಯಲ್ ಒಟ್ಟಿಗೆ?
ಸೀರಿಯಲ್ ಮಾಡಿಲ್ಲ, ಬಟ್ ನಾವು ಮಾತಾಡಿದ್ದೀವಿ, ತುಂಬ ಕ್ಲೋಸ್ ಆಗೇ ಮಾತಾಡ್ತಿದ್ದೋ.
ಓಕೆ,
ದರ್ಶನ್ ಅವ್ರೂ ಫ್ರೆಂಡೇ. ಹಂಗೆ ನೋಡಿದ್ರೆ ದರ್ಶನ್ ಅವ್ರು ಫಸ್ಟ್ ಟೆಲಿಫಿಲ್ಮ್ ಎಡಿಟ್ ಮಾಡಿದ್ದು ನಾನೇ, ಫ್ರೆಂಡ್ಸ್ ಅಂಡ್ ಗರ್ಲ್ ಫ್ರೆಂಡ್ಸ್ ಅಂತ. ಶರಣ್ ಅವ್ರು ಆ್ಯಕ್ಟ್ ಮಾಡಿದ್ದಾರೆ, ದರ್ಶನ್ ಅವ್ರು ಹೀರೋ ಆಯ್ತಾ ಮೇಡಮ್. ಅವರು ಫ್ರೆಂಡೇ, ದುನಿಯಾ ವಿಜಯ್ ಅವರು ಫ್ರೆಂಡೇ, ಗಣೇಶ್ ಅವರು ಫ್ರೆಂಡೇ, ಎಲ್ಲರ ಜೊತೆನೂ ಒಡನಾಟ ಇದೆ ಮೇಡಮ್. ಅಂದರೆ ಯಶ್ ಅವರು ಖುಷಿ ಇದೆ ಮೇಡಮ್, ಖಂಡಿತ ಇನ್ನೂ ಬೆಳೀಲಿ. ಕನ್ನಡ ಚಿತ್ರರಂಗದ ಎಲ್ಲ ನಾಯಕರು ಇನ್ನೂ ದೊಡ್ಡ ದೊಡ್ಡದಾಗಿ ಬೆಳಿಬೇಕು ಅನ್ನೋದು ಆಸೆ. ಒಳ್ಳೇದಾಗಲಿ ಮೇಡಮ್ ಎಲ್ಲರಿಗೂ.
ನಿಮಗೂ ಒಳ್ಳೇದಾಗಲಿ sir.
Thank you madam.
Thank you, sir.
Thank you sir.
Thank you.